Hello friends, ಕರ್ನಾಟಕದಲ್ಲಿ ಟಾಪ್ ಒನ್ ಹೀರೋ ಯಾರಪ್ಪ ಅಂತ ಕೇಳಿದರೆ ಎಲ್ಲರ ಬಾಯಲ್ಲಿ ಬರೋದು ಒಂದೇ ಹೆಸರು, ಅದು d boss Darshan ಅಂತ. ಹೌದು, ಇವರಿಗಿರುವಷ್ಟು ಕ್ರೇಜ್ ಇಡೀ ಇಂಡಿಯಾದಲ್ಲೇ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಇವರು ಎಲ್ಲಾದರೂ ಹೋದರೆ ಸಾಕು, ಕೋಟಿ ಕೋಟಿ ಜನ ಸೇರ್ತಾರೆ. ಡಿ ಬಾಸ್ನ ನೋಡಬೇಕು ಅಂತ ಎಷ್ಟೊಂದು ಅಭಿಮಾನಿಗಳು ಕಾದು ಕೂತಿರ್ತಾರೆ. ಇದು d boss ಅವರ ಕ್ರೇಜ್ ಅಂತಲೇ ಹೇಳ್ಬೋದು. ಒಬ್ಬ ಸಾಮಾನ್ಯ ಲೈಟ್ ಬಾಯ್ ಆಗಿ ಎಂಟ್ರಿ ಕೊಟ್ಟ ಇವರು ಇಡೀ ಚಿತ್ರರಂಗವನ್ನೇ ಇಂದು ಆಳುತ್ತಿದ್ದಾರೆ. ಇವರ ಹತ್ತಿರ ಬರೋಕ್ಕೂ ಕೂಡ ಯಾವ ಹೀರೋಗೂ ಸಾಧ್ಯ ಆಗಲ್ಲ. ಆ ರೇಂಜ್ನ ಹವಾನ ಮೇಂಟೈನ್ ಮಾಡಿದ್ದಾರೆ. ಬೇರೆ ಭಾಷೆಗಳಲ್ಲಿ ಹಲವಾರು ಆಫರ್ಸ್ ಬಂದರೂ ಕೂಡ ದರ್ಶನ್ ಅವರು ಕನ್ನಡಕ್ಕಾಗಿ ಕೇವಲ ಕನ್ನಡ ಜನರಿಗೋಸ್ಕರ ಸಿನಿಮಾ ಮಾಡ್ತಾರೆ. ಈ ಅವರ ಗುಣ ಅವರ ಅಭಿಮಾನಿಗಳಿಗೆ ತುಂಬಾ ಇಷ್ಟ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಹಿಂದಿನ ಕಾಲದಲ್ಲಿ ಶಂಕರ್ ನಾಗ್ ಅವ್ರದ್ದು ತುಂಬಾ ಹವಾ ಇತ್ತು. ಆದರೆ ಅವರು ಕಾರಣಾಂತರಗಳಿಂದ ತೀರಿಕೊಂಡ್ರು. ಶಂಕರ್ ನಾಗ್ ಅವರು ಅವತ್ತೇ ದರ್ಶನ್ ಅವರ ಬಗ್ಗೆ ಮಾತನಾಡಿದ್ರಂತೆ. ಇವನು ಮುಂದೆ ಸ್ಯಾಂಡಲ್ವುಡ್ಗೆ ಬಾಸ್ ಆಗ್ತಾನೆ ಅಂತ ಅವತ್ತೇ ಅವರು ಹೇಳಿಕೊಂಡಿದ್ರಂತೆ. ಅಂತಹ ಖ್ಯಾತ ನಟ ಶಂಕರ್ ನಾಗ್ ಅವರೇ d boss ಅವರ ಬಗ್ಗೆ ಇಂತಹ ಮಾತುಗಳನ್ನು ಹೇಳಿದ್ರು ಅಂದರೆ ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು ದರ್ಶನ್ ಅವರು ಯಾಕೆ ಇವತ್ತು ಬಾಸ್ ಆಗಿ ಮೆರೆಯುತ್ತಿದ್ದಾರೆ ಅಂತ. ಇದು d boss ಅವರ ಗತ್ತು ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.